ಕೆಲಸ ಮಾಡಿದ್ರೆ ಪ್ರೀತಿ ಮಾಡ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಕುಮಾರಣ್ಣ ಅವರಿಗೆ, ಜೋರ್ ಚಪ್ಪಾಳೆ. ಅವ್ರಿಗೋಸ್ಕರ ನೀವೆಲ್ಲ ಸೇರಿದಿರಿ, ಅವ್ರಿಗಾಗಿ ಒಂದು ಹಾಡನ್ನ ಹಾಡೋಣ. ಬಟ್ ಅದಕ್ಕಿಂತ ಮೊದ್ಲ ಒಂದ್ ನಾಲ್ಕು ಲೈನ್ ಇವ್ರ ಸಲ ಹೇಳ, ಆಮೇಲೆ ಹಾಡ್ತಾಳ ಹಾಡನ್ನ. ಒಂದೆರಡು ಲೈನ್
ಕಣ್ಣಾಗ ಕಣ್ಣೊಡೆದ ಕೈ ಮಾಡಿ ಬಿಟ್ಟಾದೆ.
ನೀವು ಕಡೆ
ಜೋರಾಗಿ ಹಾಡ್ಬೇಕ್ರಿ, ಇನ್ನು ಇನ್ನೂ ಜೋರಾಗಿ ಹಾಡ್ಬೇಕ್ರಿ. ಹಾಲ ತರತೈನಂತ ಬಿಟ್ಟಾಗಿದಿ ನಮ್ಮನೆಯ ವಾಡಿ ಗೆಳತಿ ವಲ್ಲಿನ ಜಾಣ
ಆ ಕಡೆ
ಅರಗಿಣಿ ಹಂಗ ಸಾಕತೇನ ದೊಡದ ಚಂದುಳ್ಳ ಚಲುವೆ ಮ್ಯಾಗೀನ ಬ್ರಹ್ಮ ನಂಬೇನು ನಿನ್ನ ಹೊತ್ತಾದ ಮ್ಯಾಗ ಮುತ್ತ ಕೊಡಲೇನ ಒಂದ.
ಓಕೆ, ಹಾಡು ಹಾಡೋಣ ಆಮೇಲೆ. ಬಟ್ ಈಗ ಕುಮಾರಣ್ಣ ಅವ್ರಿಗೋಸ್ಕರ ಒಂದು ಹಾಡನ್ನ ಡೆಫಿನೆಟ್ ಆಗಿ ಅವ್ರಿಗೋಸ್ಕರ ಹಾಡೋಣ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಕುಮಾರಣ್ಣ.
Okay, thank you.
Okay, ಧನ್ಯವಾದ ಅಂತ ಹೇಳ್ತಾ ಈಗ ಒಂದು ನೃತ್ಯವನ್ನ ನೋಡ್ಕೊಂಡ್ ಬರೋಣ, ಲವಣಿ ನೃತ್ಯ.